ನಾಳೆ ರಾಜ್ಯ ಬಿಜೆಪಿ ಪ್ರಮುಖರ ಮಹತ್ವದ ಸಭೆ ನಡೆಯಲಿದೆ. ಬಹಳ ಮುಖ್ಯವಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯನ್ನ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯ ಮೂಲಕ ಎದುರಿಸಿದ್ದು. ಹಾಗಾಗಿ ಬಹಳ ಮುಖ್ಯವಾಗಿ ಈ ಮೀಟಿಂಗ್ ನಲ್ಲಿ ಏನ್ ಚರ್ಚೆ ಆಗುತ್ತೆ ಅನ್ನೋದು ಮುಖ್ಯ. ಲೋಕಸಭಾ ಚುನಾವಣೆ ಮುಗಿದ ಬಳಿಕ ನಡೀತಾ ಇರುವಂತಹ ಮೊದಲ ಸಭೆ. ಮೈತ್ರಿಯಿಂದಾಗಿರುವ ಲಾಭ ನಷ್ಟದ ಬಗ್ಗೆಯೇ ಇಲ್ಲಿ ಚರ್ಚೆ ಆಗತ್ತೆ. ಮೈತ್ರಿಯ ಗ್ರೌಂಡ್ ರಿಪೋರ್ಟ್ ಅನ್ನ ರಾಜ್ಯ ನಾಯಕರು ಪಡೆದುಕೊಳ್ಳೋದು, ಇದರ ಆಧಾರದ ಮೇಲೆ ಮೈತ್ರಿಯ ಬಗ್ಗೆ ಚರ್ಚೆಯನ್ನು ನಡೆಸ್ತಾರೆ. ರಾಜ್ಯಾಧ್ಯಕ್ಷ BY Vijayendra, Yediyurappa, Pralhad Joshi, Basavaraj Bommai, Sadananda Gowda, R Ashok ಸೇರಿದಂತೆ ಅನೇಕ ನಾಯಕರು ಈ ಸಭೆಯಲ್ಲಿ ಭಾಗಿಯಾಗ್ತಾರೆ. ವಿಶೇಷವಾಗಿ ಲೋಕಸಭಾ ಚುನಾವಣೆಯನ್ನ ಮೈತ್ರಿಯ ಮೂಲಕ ಹೇಗೆ ಎದುರಿಸಿದ್ದು, ಅದರಿಂದ ಎಷ್ಟರ ಮಟ್ಟಕ್ಕೆ ಪಕ್ಷಕ್ಕೆ ಲಾಭ ಆಗಿದೆ, ಈ ಮೈತ್ರಿ ಓಟಾಗಿ ಎಷ್ಟರ ಮಟ್ಟಿಗೆ ಕನ್ವರ್ಟ್ ಆಗಿದೆ, ಮೈತ್ರಿಯ ನಿರ್ಧಾರ ಸರಿಯಾ ಇಲ್ವಾ, ಇದನ್ನ ಪರಾಮರ್ಶೆ ಮಾಡುವಂತಹ ಬಹುದೊಡ್ಡ ಸಭೆ ಇದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಲೋಕಸಭಾ ಚುನಾವಣೆ ಮುಗಿದ ಬಳಿಕ ಸಾಲು ಸಾಲು ಚುನಾವಣೆಗಳು ನಡೆಯುತ್ತೆ. ಈ ಹಿನ್ನೆಲೆಯಲ್ಲಿ ಮುಂದೆ ಕೂಡ ಈ ಮೈತ್ರಿ ನಡೆದ್ರೆ ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗತ್ತೆ, ಒಂದು ಪಕ್ಷ ಡ್ಯಾಮೇಜ್ ಆಗಿದ್ರೆ ಈ ಮೈತ್ರಿಯನ್ನ ಮುಂದುವರಿಸೋದ್ರಲ್ಲಿ ಅರ್ಥ ಇದೆಯಾ ಇಲ್ವಾ, ಇದೆಲ್ಲವನ್ನ ಕೂಡ ಕೂಲಂಕುಷವಾಗಿ ಎರಡೂ ಪಕ್ಷಗಳು ಪರಾಮರ್ಶೆ ಮಾಡಬೇಕು. ಸೊ ಲೋಕಸಭಾ ಚುನಾವಣೆ ಆಗ್ತಾ ಇದ್ದಂತೆಯೇ ಬಹಳ ಮುಖ್ಯವಾಗಿ ನಡೀತಾ ಇರುವಂತಹ ಈ ಸಭೆ ಬಿಜೆಪಿ ವಲಯದ್ದು. ಬಿಜೆಪಿಯಲ್ಲೂ ಕೂಡ ಈ ಬಾರಿ ಮೈತ್ರಿ ಮಾಡಿಕೊಂಡಿಂದ ಆಗಿರುವಂತಹ ಪಾಸಿಟಿವ್ ಧನಾತ್ಮಕ ಬದಲಾವಣೆಗಳೇನು, ಋಣಾತ್ಮಕವಾಗಿ ಪಕ್ಷಕ್ಕೆ ಎಷ್ಟರ ಮಟ್ಟಿಗೆ ಸಮಸ್ಯೆ ಆಗಿದೆ ಅನ್ನೋದ್ರನ್ನ ಇವತ್ತು ನಾಳೆ ನಡೆಯುವಂತಹ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಚರ್ಚೆ ಮಾಡ್ತಾರೆ. ಬೇಸಿಕಲಿ ಏನಾಗುತ್ತೆ ಅಂದ್ರೆ, ಕೇಂದ್ರ ನಾಯಕರು ರಾಜ್ಯ ನಾಯಕರ ಒಂದಷ್ಟು ಇನ್ಪುಟ್ಸ್ ಅನ್ನು ತಗೊಳ್ತಾರೆ. ಬಹಳ ಮುಖ್ಯವಾಗಿ ನೋಡಿ, ಚರ್ಚೆವರೆಗೂ ಈ ವಿಷಯ ಬಂದಿದೆ ಅನ್ನೋದಾದ್ರೆ ಸ್ವಲ್ಪ ಆಗಿರುವಂತ ವ್ಯತ್ಯಾಸವನ್ನ ನಾಯಕರು ಗಮನಿಸಿದ್ದಾರೆ ಅಂತಾಯ್ತು. ಇದನ್ನು ಕೂಡ ನಾವು ನೋಡಬೇಕು. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ನೀಡ್ತಾರೆ. ಜನಾರ್ದನ್, ನಾಳೆ ನಡೆಯುವಂತಹ ಮಹತ್ವದ ಸಭೆಯ ವಿಚಾರಕ್ಕೆ ಬರುವುದಾದ್ರೆ ಈ ವಿಷಯ ಚರ್ಚೆವರೆಗೂ ಬಂದಿದೆ ಅನ್ನೋದ್ರ ಅರ್ಥನೇ ಆಗಿರುವಂತಹ ವ್ಯತ್ಯಾಸವನ್ನ ನಾಯಕರು ಗಮನಿಸಿದ್ದಾರೆ ಅಂತ ಆಯ್ತಲ್ಲ ಹಾಗಾದ್ರೆ?
ಖಂಡಿತ ದಿವ್ಯಶ್ರೀ, ಅಂದ್ರೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಆಗಿರುವಂತಹ ಡ್ಯಾಮೇಜ್ ಏನಿದೆ ಇದು ಕೇವಲ ಇಲ್ಲಿಗೆ ನಿಲ್ಲಲ್ಲ ಅನ್ನೋದು ಬಿಜೆಪಿ ನಾಯಕರ ಒಂದು ಲೆಕ್ಕಾಚಾರ ಕೂಡ ಹೌದು. ಯಾಕಂದ್ರೆ ಪ್ರಜ್ವಲ್ ಕೇಸ್ನಲ್ಲಿ ಮೊದಲ ಅರ್ಧ ಚುನಾವಣೆ ಅಂದ್ರೆ ಕರ್ನಾಟಕದ ಲೋಕಸಭಾ ಚುನಾವಣೆಯ ಮೊದಲ 14 ಲೋಕಸಭಾ ಕ್ಷೇತ್ರಗಳಿಗೆ ಅಷ್ಟೊಂದು ಎಫೆಕ್ಟ್ ಆಗಿಲ್ಲ. ಆಗಿದ್ದೇ ಇದ್ರೂ ಕೂಡ ಅದು ಹಾಸನಕ್ಕೆ ಸೀಮಿತವಾಗಿ ಒಂದು ಮಟ್ಟಿಗೆ ಎಫೆಕ್ಟ್ ಆಗಿರ್ಬಹುದು. ಆದ್ರೆ ಆ ನಂತರದಲ್ಲಿ ನಡೆದ ಚುನಾವಣೆ ಇದೆಯಲ್ಲ, ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ಈ ಒಂದು ವಿಚಾರ ಎಷ್ಟರ ಮಟ್ಟಿಗೆ ಡ್ಯಾಮೇಜ್ ಆಗಿದೆ ಅನ್ನೋದು ಬಹಳ ಆತಂಕಕ್ಕೂ ಕೂಡ ಕಾರಣ ಆಗಿದೆ. ಮೇಲ್ನೋಟಕ್ಕೆ ನಮ್ಗೇನು ಸಮಸ್ಯೆ ಆಗಿಲ್ಲ ಹಾಗೆ ಹೀಗೆಲ್ಲ ಅನ್ನುವಂಥ ಮಾತನ್ನ ನಾಯಕರು, ಎರಡು ಪಕ್ಷದ ನಾಯಕರಿಗೆ ಹೇಳ್ಕೊಳ್ಬಹುದು. ಆದ್ರೆ ಸ್ಥಳೀಯವಾಗಿ ಜನರ ಮಟ್ಟಿಗೆ ಜನರ ತಲೆಯಲ್ಲಿ ಯಾವ ರೀತಿ ಅದು ಪರಿಣಾಮ ಬೀರಿದೆ ಅನ್ನೋದು ಮುಖ್ಯ ಆಗತ್ತೆ. ಇದರ ಜೊತೆಯಲ್ಲಿ ದಿವ್ಯಶ್ರೀ, ಚುನಾವಣೆ ಸಂದರ್ಭದಲ್ಲಿ ಸ್ಥಳೀಯವಾಗಿ ಅಂದ್ರೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಸಹಿತ ಹೊಂದಾಣಿಕೆ ಬೇಕಾಗತ್ತೆ. ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಯಾಗಿ ಚುನಾವಣೆ ಎದುರಿಸ್ತಾ ಇರೋದ್ರಿಂದ ಇಲ್ಲಿ ಗ್ರಾಮ ಪಂಚಾಯತ್ ಲೆವೆಲ್ ಅಲ್ಲಿಂದ ಯಾವ ಮಟ್ಟಕ್ಕೆ ಇದು ಅನುಕೂಲ ಆಗಿದೆ ಮೈತ್ರಿ ಅನ್ನೋದು ಕೂಡ ಇಲ್ಲಿ ಲೆಕ್ಕಾಚಾರ ಶುರುವಾಗಿದೆ. ನೀವು ಗಮನಿಸಿರ್ಬೋದು, ದೇವೇಗೌಡರೇ ಒಂದು ಸಭೆಯಲ್ಲಿ ಹೇಳ್ತಾರೆ, ಬಿಜೆಪಿಯ ಕೆಲ ನಾಯಕರುಗಳು ಒಂದಷ್ಟು ಕ್ಷೇತ್ರದಲ್ಲಿ ಸರಿಯಾಗಿ ಸಪೋರ್ಟ್ ಮಾಡಿಲ್ಲ, ಪ್ರಚಾರಕ್ಕೆ ಬರ್ತಾ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಅಂದ್ರೆ ಇದ್ರ ಅರ್ಥ ಏನು ಅಂತಂದ್ರೆ, ಮೈತ್ರಿ ಸಂಪೂರ್ಣವಾಗಿ ಕೇವಲ ರಾಜ್ಯ ಮಟ್ಟದ ನಾಯಕರುಗಳ ನಡುವೆ ಹೊಂದಾಣಿಕೆ ಆಗ್ತಾ ಇದೆ ಹೊರತು ಸ್ಥಳೀಯವಾಗಿ ಇದು ಅಷ್ಟು ಮಟ್ಟಿಗೆ ಸಪೋರ್ಟಿವ್ ಆಗಿ ಸಿಕ್ಕಿಲ್ಲ ಅನ್ನೋದು ಅವರ ಬಾಯಿಂದನೇ ಕೇಳಿ ಬರ್ತಾ ಇದೆ. ಈ ಕಾರಣಕ್ಕಾಗಿ ಬಿಜೆಪಿ ಸಹಿತ ಇದನ್ನ ಆಲೋಚನೆ ಮಾಡುತ್ತೆ, ಮೈತ್ರಿಯನ್ನ ಮುಂದುವರ್ಸೋದ್ರಿಂದ ಆಗುವ ಲಾಭ ಏನು, ಈಗಾಗಲೇ ಪಕ್ಷಕ್ಕಾಗಿರುವಂತಹ ಡ್ಯಾಮೇಜ್, ಜೆಡಿಎಸ್ ನಿಂದ ಆಗಿರುವಂತಹ ಡ್ಯಾಮೇಜ್ ಏನಿದೆ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋದು ಹೇಗೆ, ಜನ ಕೇವಲ ಇದನ್ನ ಪ್ರಜ್ವಲ್ ಒಂದು ವೈಯಕ್ತಿಕ ವಿಚಾರ ಹೇಳಿ ಬಿಡ್ತಾರಾ ಅಥವಾ ಪಕ್ಷಕ್ಕೆ ಇದನ್ನ ಅಂಟಿಸ್ತಾರಾ, ಇದನ್ನು ಕೂಡ ಲೆಕ್ಕಾಚಾರ ಮಾಡ್ತಾರೆ. ಬಿಜೆಪಿ ಈಗಾಗಲೇ ಅಂತರವನ್ನ ಕಾಯ್ದುಕೊಂಡಿದೆ. ಬಿಜೆಪಿ ನಾಯಕರ ಅಂತರಗಳನ್ನ ಕಾಯ್ದುಕೊಂಡ್ರು ಸಹಿತ ಜನರು ಇದನ್ನ ಯಾವ ರೀತಿ ದೃಷ್ಟಿಯಲ್ಲಿ ನೋಡ್ತಾರೆ ಅನ್ನೋದು ಕುರಿತಾಗಿ ಸಹಿತ ಚರ್ಚೆಯನ್ನ ಮಾಡ್ತಾರೆ. ನಾಳೆ ದಿನ ಸಭೆಯಲ್ಲಿ ಪಕ್ಷದ ರಾಜ್ಯದ ಎಲ್ಲಾ ನಾಯಕರುಗಳು ಸೇರ್ತಾ ಇದ್ದಾರೆ, ಬಿಜೆಪಿಯ ಎಲ್ಲಾ ನಾಯಕರುಗಳು, ಅವರೆಲ್ಲರೂ ಕೂಡ ಈ ವಿಚಾರವನ್ನ ಚರ್ಚೆ ಮಾಡಿಯೇ ಮಾಡ್ತಾರೆ. ಇದರ ಜೊತೆಯಲ್ಲಿ ಮುಂಬರುವ ಲೋಕಸಭಾ ಚುನಾವಣೆ ಸಂಬಂಧ ಮುಂಬರುವಂತಹ ಬೇರೆ ಬೇರೆ ಚುನಾವಣೆಗಳು, ಲೋಕಸಭಾ ಚುನಾವಣೆ ನಂತರ ಗ್ರಾಮ ಪಂಚಾಯತ್ ಮಟ್ಟದಿಂದ ಜಿಲ್ಲಾ ಪಂಚಾಯತ್ ವರೆಗೂ ಬೇರೆ ಬೇರೆ ಚುನಾವಣೆಗಳು ನಡೀಲಿಕ್ಕಿದ್ದಾವೆ. ಬಿಬಿಎಂಪಿ ಚುನಾವಣೆ ಕೂಡ ನಡೆಯುವಂತ ನಿರೀಕ್ಷೆ ಇದೆ. ಹೀಗೆ ಇದೆಲ್ಲವನ್ನು ಕೂಡ ಇಟ್ಕೊಂಡು ಲೆಕ್ಕಾಚಾರವನ್ನ ಮಾಡಿ ಒಂದು ಈ ಸಭೆಯಲ್ಲಿ ಚರ್ಚೆಯನ್ನ ಮಾಡ್ತಾರೆ. ವಿಧಾನ ಪರಿಷತ್ಗೂ ಕೂಡ ಚುನಾವಣೆ ನಡೆಯುವಂತ ಹಿನ್ನೆಲೆಯಲ್ಲಿ ಅಭ್ಯರ್ಥಿ ಯಾರಾಗಬೇಕು ಅನ್ನೋ ಕುರಿತಾಗಿ ಸಹಿತ ಸಭೆಯಲ್ಲಿ ಸಂಪೂರ್ಣವಾಗಿ ಚರ್ಚೆಯನ್ನ ಮಾಡ್ಲಿಕ್ಕಿದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ ಜೆಡಿಎಸ್ ಮತ್ತು ಬಿಜೆಪಿ ಹೊಂದಾಣಿಕೆ ವಿಚಾರವೇ ಪ್ರಮುಖ ಅಜೆಂಡವಾಗಿ ಚರ್ಚೆ ಆಗತ್ತೆ. ಜೊತೆಗೆ ಇನ್ನುಳಿದಂತ ವಿಚಾರಗಳು ಕೂಡ ಪ್ರಸ್ತಾಪ ಆಗಲಿಕ್ಕಿದೆ. ದಿವ್ಯಶ್ರೀ,
ಯಾರೆಲ್ಲ ಭಾಗಿಯಾಗ್ಬೋದು ಹಾಗಾದ್ರೆ ಜನಾರ್ದನ್ ಈ ಸಭೆಯಲ್ಲಿ?
ಆ ಸಭೆಯಲ್ಲಿ ಅಂದ್ರೆ ಯಡಿಯೂರಪ್ಪನವರು ಸೇರಿದಾಗೆ ಕೋರ್ ಕಮಿಟಿ ಪ್ರಮುಖರೆಲ್ಲರೂ ಕೂಡ ಈಶ್ವರಪ್ಪನವರನ್ನ ಹೊರತುಪಡಿಸಿ ಅಂತ ಹೇಳ್ಬಹುದು ಸದ್ಯಕ್ಕೆ. ಯಾಕಂದ್ರೆ ಈಶ್ವರಪ್ಪನವರು ಸಹಿತ ಬಿಜೆಪಿಯ ಪ್ರಮುಖ ನಾಯಕರಾಗಿದ್ರು, ಕೋರ್ ಕಮಿಟಿಯಲ್ಲೂ ಕೂಡ ಇದ್ರು ಅವರು. ಆದ್ರೆ ಈಗ ಅವರು ಈಶ್ವರಪ್ಪನವ್ರನ್ನ ಆಲ್ರೆಡಿ ಪಕ್ಷದಿಂದ ಅವ್ರನ್ನ ಹೊರಗಡೆ ಇಟ್ಟಿರುವ ಕಾರಣಕ್ಕಾಗಿ ಉಳಿದಂತ ನಾಯಕರುಗಳೆಲ್ಲರೂ ಕೂಡ ಪಾಲ್ಗೊಳ್ತಾರೆ. ಬಸವರಾಜ ಬೊಮ್ಮಾಯಿ ಇರ್ಬೋದು, ಜಗದೀಶ್ ಶೆಟ್ಟರ್ ಇರ್ಬೋದು, ವಿಜಯೇಂದ್ರ, ಆರ್ ಅಶೋಕ್ ಸೇರಿದಾಗೆ ಪಕ್ಷದ ಎಲ್ಲಾ ಪ್ರಮುಖರು, ಕೋರ್ ಕಮಿಟಿಯ ನಾಯಕರು, ರಾಜ್ಯ ಮಟ್ಟದಲ್ಲಿ ಪ್ರಮುಖ ಮೀಟಿಂಗ್ ನಡೆದಾಗ ಇರುವಂತಹ ಎಲ್ಲಾ ನಾಯಕರು ಎಲ್ಲರೂ ಕೂಡ ಸಭೆಯಲ್ಲಿ ಪಾಲ್ಗೊಳ್ತಾರೆ. ಪ್ರತಿಯೊಬ್ಬರು ಸಹಿತ ಒಂದೊಂದು ವಿಚಾರಗಳನ್ನ ಪ್ರಸ್ತಾಪ ಮಾಡಿಯೇ ಮಾಡ್ತಾರೆ. ಸುದೀರ್ಘವಾಗಿ ಚರ್ಚೆ ಆಗತ್ತೆ. ಆಗಿರುವಂತಹ ಚರ್ಚೆ ಹೈಕಮಾಂಡ್ಗೂ ಸಹಿತ ವರದಿ ಹೋಗುತ್ತೆ. ದಿವ್ಯಶ್ರೀ.
ರೈಟ್, thank you Janardhan ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.